ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, January 22ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶಾಲಿವಾಹನ ಶಕೆ 1946, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ. ಈ ದಿನ ಬುಧವಾರ ನೋಡ್ರಿ. ಸೂರ್ಯೋದಯ ಬೆಳಗ್ಗೆ 6:46, ಸೂರ್ಯಾಸ್ತ 6:16, ಚಂದ್ರೋದಯ 1:08, ಚಂದ್ರಾಸ್ತ 12:11 ಇದೆ. ಹಗಲಿನ ಅವಧಿ 11:31. ಅದೇ ಥರ ಈ ದಿನದ ತಿಥಿ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ, ಇದು 3:19 ತನಕ. ಅದಾದ ಮೇಲೆ ಕೃಷ್ಣ ಪಕ್ಷದ ನವಮಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ, ನಕ್ಷತ್ರ ಮತ್ತು ನಕ್ಷತ್ರ ಪಾದ, ಸ್ವಾತಿ ನಕ್ಷತ್ರ ಇದು 2:35 ತನಕ ಇರುತ್ತೆ ನಾಳೆ. ಅದಾದಮೇಲೆ ವಿಶಾಖ ನಕ್ಷತ್ರ ಪ್ರಾರಂಭ ಆಗುತ್ತೆ. ಸ್ವಾತಿ ನಕ್ಷತ್ರ 1 ಇದು 6:23 ತನಕ ಇರುತ್ತೆ. ಸ್ವಾತಿ ನಕ್ಷತ್ರ 2 ಇದು 1:08 ಇರುತ್ತೆ. ಸ್ವಾತಿ ನಕ್ಷತ್ರ 3 ಇದು 7:52 ಇರುತ್ತೆ. ಸ್ವಾತಿ 4 ಇದು 2:35 ಇರುತ್ತೆ. ಈ ದಿನದ ಯೋಗ ಬಂದು ಧೃತಿ ಯೋಗ, ಇದು 3:49 ತನಕ ಇರುತ್ತೆ. ಅದಾದ ಮೇಲೆ ಶೂಲ ಯೋಗ ಪ್ರಾರಂಭ ಆಗತ್ತೆ ನೋಡ್ರಿ. ಈ ದಿವಸದ ಒಂದು ನಕ್ಷತ್ರ ಚರಣ ಮತ್ತು ಯೋಗದ ಮಾಹಿತಿ. ಮತ್ತು ಈ ದಿನದ ಕರಣ, ಯಮಗಂಡ ಕಾಲ, ರಾಹುಕಾಲವನ್ನು ನೋಡೋದಾದರೆ, ಪ್ರಥಮ ಕರಣ ಬಾಲವೈದು 2:01 ತನಕ ಇರುತ್ತೆ. ದ್ವಿತೀಯ ಕರಣ ಕೌಲವೈದು 3:19 ತನಕ. ಸೂರ್ಯರಾಶಿ ಮಕರ ರಾಶಿ, ಚಂದ್ರರಾಶಿ ತುಲಾರಾಶಿ. ಈ ದಿನದ ರಾಹುಕಾಲ ನೋಡ್ರಿ, 12:31 1:57 ಇರುತ್ತೆ. ಗುಳಿಕ ಕಾಲ ಬಂದು 11:04 12:31 ಇರುತ್ತೆ. ಯಮಗಂಡ ಕಾಲ 8:11 9:38 ಅಭಿಜಿತ್ ಮುಹೂರ್ತ ಬಂದು 12:08 12:54 ತನಕ. ಅಮೃತ ಕಾಲ 4:42 6:30 ಇರುತ್ತೆ. ಒಂದು ಸಾರಿ ನೀವು ಪಾಸ್ ಮಾಡಿಕೊಂಡು ನೋಡಿರಿ, ನಿಮಗಿದು ಅಂದರೆ ಗೊತ್ತಾಗುತ್ತೆ. ನಾನು ಹಾಗೆ ಹೇಳ್ತಾ ಹೋಗಿರ್ತೀನಿ, ಒಂದೊಂದು ಸಾರಿ ವೇರಿಯೇಷನ್ ಕೂಡ ಆಗ್ಬೋದು.
ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋಣ. ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ 5 ಗಂಟೆ 5 ನಿಮಿಷದಿಂದ 5 ಗಂಟೆ 55 ನಿಮಿಷದವರೆಗೆ, ವಿಜಯ ಮುಹೂರ್ತ 2 ಗಂಟೆ 26 ನಿಮಿಷದಿಂದ 3 ಗಂಟೆ 12 ನಿಮಿಷದ ತನಕ, ಅಬ್ಜಿನ್ ಮುಹೂರ್ತ 12 ಗಂಟೆ 54 ನಿಮಿಷದಿಂದ 12 ಗಂಟೆ 8 ನಿಮಿಷದಿಂದ 12 ಗಂಟೆ 54 ನಿಮಿಷದವರೆಗೆ, ಗೋಧೂಳಿ ಮುಹೂರ್ತ 6 ಗಂಟೆ 39 ನಿಮಿಷದಿಂದ 6 ಗಂಟೆ 51 ನಿಮಿಷದವರೆಗೆ. ಇದಿಷ್ಟು ನೋಡ್ರಿ ಈ ದಿನದ ಪಂಚಾಂಗದ ಒಂದು ಮಾಹಿತಿ. ಶುಭ ಸಮಯ ಮತ್ತು ವಾರ, ತಿಥಿ, ಕರಣ, ಯೋಗ ಎಲ್ಲನೂ. ಮತ್ತು ಬೆಳಗ್ಗೆ ಪ್ರತಿನಿತ್ಯ ಕೂಡ ಪಂಚಾಂಗದ ವಿಡಿಯೋ ಬರುತ್ತೆ, ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ. ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ ಒಂದು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತು ನಾನು ಹೊಸ ವಿಡಿಯೋದೊಂದಿಗೆ ಬರ್ತೀನಿ, ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.